ತಿಳ್ಕೊಂಡಿದ್ದೀರಾ, ತಿಳಿಸ್ತಾ ಇದ್ದೀರಾ.
ನನ್ನ ಹೆಸರು ಬಿ ಕುಮಾರ, ಮೂಲವಾಸಿ ಪಡುವಾರಹಳ್ಳಿ. ಪಡುವಾರಹಳ್ಳಿಲಿ ಒಂದು ಜನಹಿತ ವಿವಿಧೋದ್ದೇಶ ಸಹಕಾರ ಸಂಘ ಇದೆ. ಆ ಸಂಘದಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ವಾರ್ಡ್ ನಂಬರ್ ಇಪ್ಪತ್ತೆರಡು ಪಡುವಾರಹಳ್ಳಿಯ ವಾರ್ಡ್ ಅಧ್ಯಕ್ಷರು ಕಾಂಗ್ರೆಸ್ ಸಮಿತಿಯಿಂದ ಇದ್ದೀನಿ. ನಮ್ಮ ಕರ್ನಾಟಕದಲ್ಲಿ ಭಾಳಷ್ಟು ನ್ಯೂಸ್ ಚಾನಲ್ಗಳಿದೆ.
ಮನೆ ಸರ್ ತಮ್ಮದು ಮನೆ
ಎಲ್ಲ ನ್ಯೂಸ್ ಚಾನಲ್ ಸತ್ಯ ಪ್ರಾಮಾಣಿಕ ನ್ಯೂಸ್ ನ್ಯೂಸ್ನ ತಿಳಿಸ್ಬೇಕು. ಕೆಲವು ಏನಾಗುತ್ತೆ, ಕೆಲವು ನ್ಯೂಸ್ಗಳೆಲ್ಲ ಬರೀ ಕೆಲವ್ರು ಮನೆ ಪರ್ಸ್ನಲ್ ವಿಷಯನೇ ದಿನ ಬೆಳಕಾದ್ರೆ ತೋರಿಸ್ತಾನೆ ಇರ್ತಾರೆ. ಪರ್ಸ್ನಲ್ ವಿಷಯ ತೋರಿಸೋ ಬದಲು ನಮ್ಮ ರಾಜ್ಯದಲ್ಲಿ ಬೇಕಾದ ಸಮಸ್ಯೆ ಇದೆ, ಸಮಸ್ಯೆಗಳನ್ನ ಎತ್ತಿ ತೋರಿಸ್ತಾರೆ. ಆಡಳಿತ ಪಕ್ಷ ಸರ್ಕಾರಗಳು ಅದನ್ನು ತಿದ್ದಿ ಅದನ್ನು ಸರಿಪಡಿಸೋಕೆ ಪ್ರಯತ್ನ ಪಡ್ತವೆ. ಭಾರತ್ ನ್ಯೂಸ್ ಚಾನಲ್ನ ನಾನು ಪ್ರಾರಂಭ ಆಗಿ ಮೊದಲನೇ ವರ್ಷದಿಂದ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಒಬ್ಬರು ಮಹಿಳೆಯಾಗಿ Nandini ಮೇಡಮ್ ಅವರು ಈ ಪತ್ರಕರ್ತೆಯಾಗಿ ಕೆಲಸ ಮಾಡ್ತಾ ಇರೋದು ಒಂಥರ ಹೆಮ್ಮೆ ವಿಷಯ. ಮೇಡಮ್ ಅವರು ಸಾಧ್ಯವಾದಷ್ಟು ಎಲ್ಲನೂ ಸತ್ಯ ಪ್ರಾಮಾಣಿಕ ನ್ಯೂಸ್ನ ತೋರಿಸ್ತಾ ಇದ್ದಾರೆ. ಈ ಚಾನಲ್ ಇಪ್ಪತ್ತೈದು ವರ್ಷ ತುಂಬಿ ಮುನ್ನುಗ್ಲಿ ಅಂತ ನನ್ನ ಆಶಯ. Thank you.